ಈ Gourami fish ನಾವು ಮನೇಲೇ ಈಸಿಯಾಗಿ ಬ್ರೀಡ್ ಮಾಡ್ಬೋದಾ? ಗುರು ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನೀವೇನಾದರೂ ನಮ್ಮ Golden Pets Kannada YouTube channel ಇದೆ ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಕೂಡ ಆಲ್ನಲ್ಲಿ ಸೆಟ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ಟೈಟಲ್ ಹಾಗೆ ತಮ್ಮನೇಲಿ ನೋಡಿ. ಇವತ್ತಿನ ವಿಡಿಯೋದಲ್ಲಿ Gourami fish ನಾವು ಮನೇಲೇ ಯಾವ ಥರ ಬ್ರೀಡ್ ಮಾಡ್ಬೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು ಇನ್ನೂ ಹೆಚ್ಚು ಕನ್ನಡಿಗರಿದು ತಲುಪುತ್ತೆ ಈ ವಿಡಿಯೋ. ಅದರಿಂದ ದಯವಿಟ್ಟು ವಿಡಿಯೋ ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇನ್ನು ಈ Gourami ಮೀನಿನ ಬಗ್ಗೆ ನಾನು ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ, ಯಾವ ಥರ ಸಾಕಬೇಕು, ಯಾವ ಥರ ಕೇರ್ ಮಾಡಬೇಕು ಅಂತ ಹೇಳಿ. ನೀವಿನ್ನೂ ಆ ವಿಡಿಯೋ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಒಂದ್ಸರಿ ಚೆಕ್ ಮಾಡಿ, ಆಮೇಲೆ ಈ ವಿಡಿಯೋ ನೋಡಿ. ಈ Gourami ಮೀನಲ್ಲಿ ಬ್ರೀಡ್ ಮಾಡಬೇಕಂದ್ರೆ ಫಸ್ಟಿಗೆ ಇದರಲ್ಲಿ ಮೇಲ್ ಹಾಗೆ ಫಿಮೇಲ್ನ ಯಾವ ಥರ ಕಂಡುಹಿಡಿಯೋದು ಅಂತ ಹೇಳಿ ನೋಡೋಣ. ಹಾಗೆ ನೋಡ್ತಾ ಇರ್ಬೋದು, ಇಲ್ಲೇನು ಫೋಟೋ ಹಾಕಿದ್ದೀನಲ್ಲ, ಇದರಲ್ಲಿ ಮಾರ್ಕ್ ಮಾಡ್ತಾ ಇರೋದು ಅಂದರೆ ಮೇಲ್ಗಡೆ ಫಿನ್ ಇದೆಯಲ್ಲ, ಇದು ಪಾಯಿಂಟೆಡ್ ಆಗಿದ್ರೆ ಅದು ಮೇಲ್ ಅಂತ ಹೇಳಿ, ಹಾಗೆ ರೌಂಡ್ ಆಗಿದ್ರೆ ಅದು ಫಿಮೇಲ್ ಅಂತ ಹೇಳಿ ಅರ್ಥ. ಇದರಿಂದ ನೀವು ಈಸಿಯಾಗಿ ಮೇಲ್ ಹಾಗೆ ಫಿಮೇಲ್ನ ಕಂಡುಹಿಡಿಬೋದು. ಇದರಲ್ಲಿ ನನ್ನ ಹತ್ರನೂ ಕೂಡ ಒಂದು ಮೇಲ್ ಹಾಗೆ ಒಂದು ಫಿಮೇಲ್ ಇದೆ. ಹಾಗೆ ಮೇಲ್ಗಡೆಯಿಂದ ನೋಡಿ ಯಾವ ಥರ ಕಂಡುಹಿಡಿಯೋದು ಅಂತ ಹೇಳಿ ನೋಡೋದಾದರೆ ಇಲ್ಲಿ ನೋಡ್ತಾ ಇರ್ಬೋದು, ಎರಡು ಇದೆ ಮೇಲ್ ಹಾಗೆ ಫಿಮೇಲು. ಸೊ ಸ್ವಲ್ಪ ದಪ್ಪ ಇದೆಯಲ್ಲ ಅದು ಫಿಮೇಲು, ಹಾಗೆ ಸಪೂರಕ್ಕಿರೋದು ಮೇಲು. ಫಿಮೇಲಲ್ಲಿ ಎಗ್ ಲೋಡ್ ಆಗಿರುತ್ತೆ, ಅದರರ್ಥ ಅದು ಫಿಮೇಲ್ ಅಂತ ಹೇಳಿ. ಅಂದರೆ ನೋಡೋದಕ್ಕೆ ಮೇಲಿಂದ ಸ್ವಲ್ಪ ದಪ್ಪ ಕಾಣುತ್ತೆ ಮೇಲ್ಗಿಂತ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಫಿಮೇಲ್ ಅಂತ ಹೇಳಿ. ಇದರಿಂದನೂ ಕೂಡ ನೀವು ಈಸಿಯಾಗಿ ಮೇಲ್ ಹಾಗೆ ಫಿಮೇಲ್ನ ಐಡೆಂಟಿಫೈ ಮಾಡ್ಬೋದು. ಈಗ ಯಾವ ಥರ ಬ್ರೀಡಿಂಗ್ ಸೆಟಪ್ ಎಲ್ಲ ಮಾಡೋದಂತ ಹೇಳಿ ನೋಡೋಣ. ಹಾಗೆ ನೋಡ್ತಾ ಇರ್ಬೋದು, ಈ ಒಂದು Gourami breeding ಮಾಡೋದಕ್ಕೆ ನಾನು ಈ ಟ್ಯಾಂಕನ್ನು ಯೂಸ್ ಮಾಡ್ತಾ ಇದ್ದೀನಿ. ನಾನು ಟಬ್ಬನ್ನು ಚೂಸ್ ಮಾಡಿದ್ದೀನಿ. ನೀವೇನಾದರೂ ಟಬ್ಬಲ್ಲಿ ಮಾಡ್ತೀರಾ ಅಂದರೆ ಸುಮಾರು ದೊಡ್ಡ ಇರಬೇಕಾಗುತ್ತೆ ಆ ಟಬ್ಬು. ಅಕ್ವೇರಿಯಮಲ್ಲೂ ಮಾಡ್ಬೋದು, ಮಿನಿಮಮ್ ಅಕ್ವೇರಿಯಮ್ ಒಂದು 2 ಫೀಟ್ ಆದರೂ ಇರಬೇಕಾಗುತ್ತೆ. ಇದಕ್ಕೆ ಒಳ್ಳೆ ಕ್ಲೀನಾಗಿರೋ ವಾಟರು ಹಾಗೆ ಲೈವ್ ಪ್ಲ್ಯಾಂಟ್ಸ್ ಇದ್ದರೆ ಅದನ್ನ ಹಾಕಬೇಕಾಗುತ್ತೆ. ಅದು ಬಿಟ್ಟರೆ ನೀವು ಈ ಥರ ಒಣಗಿರೋ ಬಾದಾಮಿ ಎಲೆ ಹಾಕಬೇಕು. ಇದರಿಂದ ಇನ್ಫೋಸೋರಿಯಾ ಕ್ರಿಯೇಟ್ ಆಗುತ್ತೆ. ಮರಿ ಯಾವಾಗ ಹ್ಯಾಚ್ ಆಗುತ್ತೆ ಆವಾಗ ಅದಕ್ಕೆ ಡೈರೆಕ್ಟಾಗಿ ಇನ್ಫೋಸೋರಿಯಾ ಅಂತ ಹೇಳಿ ಫುಡ್ಡು ಸಿಗುತ್ತೆ. ಹಾಗೆ ವಾಟರಲ್ಲಿ ಒಳ್ಳೊಳ್ಳೆ ಬ್ಯಾಕ್ಟೀರಿಯಾ ಎಲ್ಲ ಪ್ರೊಡ್ಯೂಸ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇದ್ರ ಬಗ್ಗೆ ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ. ಸದ್ಯಕ್ಕೆ ಏನೇನು ಹಾಕಬೇಕಂತ ಹೇಳಿ ಮಾತ್ರ ಈಗ ತಿಳಿಸ್ತಾ ಇದ್ದೀನಿ ನಾನು. ಈ ಒಂದು ಟ್ಯಾಂಕ್ನ ರೆಡಿ ಮಾಡಿ ಇಟ್ಕೊಳ್ಳಿ ಬ್ರೀಡಿಂಗ್ ಮಾಡೋಕ್ಕಿಂತ ಮುಂಚೆ. ಇನ್ನು ಬ್ರೀಡಿಂಗ್ಗೆ ನೀವು ಯಾವ ಫಿಶಸ್ನ ಚೂಸ್ ಮಾಡ್ತೀರೋ ಅದಕ್ಕೆ ಒಂದು ವಾರಕ್ಕಿಂತ ಮುಂಚೆನೇ ಚೆನ್ನಾಗಿ ಕಂಡೀಷನ್ ಮಾಡಬೇಕು. ಈ ಕಂಡೀಷನ್ ಅಂದರೆ ಏನಂದರೆ ಒಳ್ಳೊಳ್ಳೆ ಫುಡ್ಡನ್ನು ಕೊಡಬೇಕಾಗುತ್ತೆ. ಇದರಿಂದ ಫಿಶಸಲ್ಲಿ ಎಗ್ ಕೌಂಟ್ ಕೂಡ ಹೆಚ್ಚುತ್ತೆ, ಹಾಗೆ ಎಗ್ಗು ಸಕ್ಸಸ್ ಆಗಿ ಹ್ಯಾಚ್ ಆಗುತ್ತೆ. ಬ್ರೀಡಿಂಗ್ ಎಲ್ಲ ಸಕ್ಸಸ್ ಆಗೋದಕ್ಕೆ ಒಳ್ಳೊಳ್ಳೆ ಫುಡ್ಡನ್ನು ನೀವು ಕೊಡಬೇಕಾಗುತ್ತೆ. ಹೈ ಕ್ವಾಲಿಟಿ ಫಿಶ್ ಫುಡ್ನ ನೀವು ಯೂಸ್ ಮಾಡಿ. ಹಾಗೆ ಲೈವ್ ಫುಡ್ ಕೂಡ ಕೊಡ್ಬೋದು, ಮಸ್ಕಿಟೋ ಲಾರ್ವಾ ಹಾಗೆ ಬ್ಲಡ್ ವರ್ಮ್ಸ್ ಎಲ್ಲ. ಮಸ್ಕಿಟೋ ಲಾರ್ವಾ ಎಲ್ಲ ಇದ್ದರೆ ಕೊಡಿ. ನಾನು ಸದ್ಯಕ್ಕೆ ಮೊಯ್ನ ಎಲ್ಲ ಫೀಡ್ ಮಾಡ್ತಾ ಇದ್ದೆ ಒಂದು ವಾರಕ್ಕಿಂತ ಮುಂಚೆನೇ. ಮಸ್ಕಿಟೋ ಲಾರ್ವಾ ಬೆಸ್ಟ್ ಫುಡ್ ಆಗಿರುತ್ತೆ, ನಿಮಗೆಲ್ಲಾದರೂ ಸಿಕ್ಕಿದ್ರೆ ಕೊಡ್ಬೋದು ನೀವು. ಹಾಗೆ ಈ ಫಿಮೇಲ್ ಗೋರಾಮಿಲಿ ಈ ಥರ ದಪ್ಪ ಆಗಿದ್ದರೆ ಮಾತ್ರ ನೀವು ಬ್ರೀಡ್ ಮಾಡ್ಬೋದು. ಇದರರ್ಥ ಎಗ್ಗೆಲ್ಲ ಲೋಡ್ ಆಗಿದೆ ಅಂತ ಹೇಳಿ, ಬ್ರೀಡಿಂಗಿಗೆ ಇದು ರೆಡಿಯಾಗಿದೆ ಅಂತ ಹೇಳಿ ಅರ್ಥ. ಈ ಥರ ಚೆನ್ನಾಗಿ ಲೋಡ್ ಆಗಿದ್ದರೆ ನೀವು ಬ್ರೀಡ್ ಮಾಡ್ಬೋದು. ಹಾಗೆ ಈ ಥರ ರೆಡಿ ಮಾಡಿ ಇಟ್ಕೊಂಡಿರೋ ಟ್ಯಾಂಕಿಗೆ ಫಿಶಸ್ನ ಯಾವ ಥರ ಬಿಡಬೇಕಂದ್ರೆ ನೀವು ಫಸ್ಟಿಗೆ ಮೇಲನ್ನು ಬಿಡಬೇಕು. ತಡೀರಿ, ನಾನು ಫಸ್ಟಿಗ ಮೇಲನ್ನು ಹಿಡಿದು ಬಿಡ್ತೀನಿ. ಸೊ ನೀವೀಗ ನೋಡ್ತಾ ಇರ್ಬೋದು, ಮೇಲನ್ನು ಹಿಡ್ಕೊಂಡಿದ್ದೀನಿ. ಫಸ್ಟ್ ಟ್ಯಾಂಕಿಗೆ ಮೇಲನ್ನು ಯಾಕೆ ಬಿಡಬೇಕಂದ್ರೆ ಈ ಟ್ಯಾಂಕಲ್ಲಿ ಮೇಲು ಡಾಮಿನೆನ್ಸ್ ಆಗಬೇಕು, ಅದಕ್ಕೆ ಮೇಲನ್ನು ಫಸ್ಟ್ ಬಿಡ್ತಾರೆ. ಸೊ ನೀವು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಫಿಶಸ್ಸಲ್ಲೂ ಇದೇ ಟೈಪ್ ಆಗುತ್ತೆ. ಫಸ್ಟ್ ಮೇಲನ್ನು ನೀವು ಬಿಡಬೇಕಾಗುತ್ತೆ. ಮೇಲನ್ನು ಬಿಟ್ಟಾದ್ರ ಮೇಲೆ ಸುಮಾರೊಂದು ಅರ್ಧ ಗಂಟೆ ಬಿಟ್ಟಾದ್ರ ಮೇಲೆ ಫೀಮೇಲ್ನ ನೀವು ಇದಕ್ಕೆ ಬಿಡಬೇಕಾಗುತ್ತೆ. ಒಂದು 20ರಿಂದ 30 ನಿಮಿಷ ಆದ್ರ ಮೇಲೆ ನೀವು ಫೀಮೇಲ್ನ ಇದಕ್ಕೆ ಬಿಡಬೇಕು.
2,000 years later.
ಗುರು ಹಾಗೆ ನೋಡ್ತಾ ಇರ್ಬೋದು, ಒಂದು 20ರಿಂದ 30 ನಿಮಿಷ ಆಗಿದೆ ಇದನ್ನು ಮೇಲನ್ನು ಬಿಟ್ಟು ನಾನು. ಹಾಗಿದ್ರೆ ಈಗ ಫೀಮೇಲನ್ನು ಹಿಡಿದು ಇದಕ್ಕೆ ರಿಲೀಸ್ ಮಾಡೋಣ. ಹಾಗೆ ನೋಡ್ತಾ ಇರ್ಬೋದು, ಎರಡು ಫಿಶಸ್ನು ರಿಲೀಸ್ ಮಾಡಿ ಆಗಿದೆ, ಮೇಲ್ ಹಾಗೆ ಫೀಮೇಲು. ಬ್ರೀಡಿಂಗು ಸುಮಾರು ಒಂದು 3 ದಿನ ನಡೆಯುತ್ತೆ. ಸೇಮ್ ಇದು ಫೈಟರ್ನ ಬ್ರೀಡ್ ಮಾಡ್ದಂಗೆ ಬ್ರೀಡ್ ಆಗುತ್ತೆ. ಮೇಲ್ ಬಬಲ್ ನೆಸ್ಟ್ ಎಲ್ಲ ಬಿಲ್ಡ್ ಮಾಡುತ್ತೆ, ಆಮೇಲೆ ಮೊಟ್ಟೆ ಇಟ್ಟು ಇದು ಮೇಲೆ ಏನಿದೆ ಅದು ಮರಿನೆಲ್ಲ ನೋಡ್ಕೊಳುತ್ತೆ. ಸೇಮ್ ಅದೇ ಥರ ಪ್ರೊಸೆಸ್ ಇರುತ್ತೆ. ಇದು ಬ್ರೀಡ್ ಆಗುತ್ತಾ ಇಲ್ಲ ಅಂತ ಹೇಳಿ ನನಗೂ ಗೊತ್ತಿಲ್ಲ. ಇದನ್ನು ಲೈವಾಗೆ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಏನು ಸಕ್ಸಸ್ ಆದರೂ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ, ಫೇಲಿಯರ್ ಆದರೂ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಇದಿಷ್ಟು ಇವತ್ತಿನೊಂದು ವೀಡಿಯೋ ಆಗುತ್ತೆ. ಇದರಲ್ಲಿ part 1 ಮಾತ್ರ ತಿಳಿಸಿಕೊಟ್ಟಿದ್ದೀನಿ. ಪಾರ್ಟ್ 2 ಅಲ್ಲಿ ಯಾವ ಥರ ಅದು ಮರಿನೆಲ್ಲ ನಾವು ಕೇರ್ ಮಾಡಬೇಕು, ಮೊಟ್ಟೆ ಇಟ್ಟಿದ್ದನ್ನ ಯಾವ ಥರ ಕಾಪಾಡಬೇಕು, ಎಲ್ಲದ್ರದ್ದು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ, ಬ್ರೀಡಿಂಗ್ ಸಕ್ಸಸ್ ಆದರೂ ಮಾತ್ರ. ಅದಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನೆಕ್ಸ್ಟ್ ಯಾವುದೇ ಅಪ್ಡೇಟ್ ಬಂದರೂ ನಿಮಗೆ ಮಿಸ್ ಆಗಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ನೋಟಿಫಿಕೇಷನ್ ಆಲ್ನಲ್ಲಿ ಸೆಟ್ ಮಾಡ್ಕೊಳ್ಳಿ. ಆವಾಗ ನೋಟಿಫಿಕೇಷನ್ ಮೂಲಕ ನಿಮಗೆ ನಾನು ಹಾಕಿರೋ ವೀಡಿಯೋ ಬರುತ್ತೆ. ಹಾಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೆಳಗಡೆ ಕಮೆಂಟ್ಸ್ ಮಾಡ್ಬೋದು. ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಇದನ್ನ ಶೇರ್ ಮಾಡ್ಕೊಳ್ಳಿ. ಇದಿಷ್ಟು ಇವತ್ತಿನ ಒಂದು ವೀಡಿಯೋ ಆಗಿತ್ತು. ವೀಡಿಯೋ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.